ಎಲ್ರಿಗೂ ನಮಸ್ಕಾರ. ನಾನು ವಿವೇಕಾನಂದ ಹೆಚ್ ಕೆ. ಪ್ರಬುದ್ಧ ಮನಸ್ಸು ಪ್ರಬುದ್ಧ ಸಮಾಜ ನಿರ್ಮಾಣಕ್ಕಾಗಿ ಮನಸ್ಸುಗಳ ಅಂತರಂಗದ ಚಳುವಳಿಯನ್ನ ಮಾಡ್ತಿರುವಂತ ಒಬ್ಬ ವ್ಯಕ್ತಿ. ಆ ಇತ್ತೀಚೆಗೆ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಈ ಚಿನ್ನದ ಕಳ್ಳ ಸಾಗಾಣಿಕೆ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಸಿನಿಮಾ ನಟಿ ರನ್ಯಾ ಎನ್ನುವ ಒಬ್ಬ I P S ಆಫೀಸರ್ನ ಮಲ ಮಗಳು ಈ ಹಗರಣದಲ್ಲಿ ಸಿಕ್ಕಿ ಹಾಕಿಕೊಂಡಿರುವುದರಿಂದ, ಜೊತೆಗೆ ಅದರೊಳಗಡೆ ಒಂದಷ್ಟು ಉದ್ಯಮಿಗಳು, ರಾಜಕಾರಣಿಗಳು ಮತ್ತು ಈಗ ಅಧಿಕಾರದಲ್ಲಿರುವ ಮಂತ್ರಿಗಳು ಅದರೊಳಗಡೆ ಇರಬಹುದು ಎನ್ನುವ ಸಾಧ್ಯತೆಗಳಿರುವುದರಿಂದ ಇದು ತುಂಬಾ ಚರ್ಚೆ ಆಗ್ತಾ ಇದೆ, ತನಿಖೆಯೂ ಆಗ್ತಾ ಇದೆ. ರಾಜ್ಯದ ಪೊಲೀಸರ ಜೊತೆ ಕೇಂದ್ರದ ಸಿ ಬಿ ಐ ಅವರು ಕೂಡ ಇದರೊಳಗಡೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದೇನು ಆಶ್ಚರ್ಯ ಪಡುವಂತ ವಿಷಯ ಏನೂ ಅಲ್ಲ. ಯಾಕೆ ಅಂದ್ರೆ ಸ್ವತಂತ್ರ ಬಂದ ನಂತರದಿಂದಲೂ ಭಾರತದಲ್ಲಿ ಈ ಚಿನ್ನದ ಕಳ್ಳ ಸಾಗಾಣಿಕೆ ನಿರಂತರವಾಗಿ ನಡೀತಾ ಇದೆ ಮತ್ತು ಅದು ಬಹುದೊಡ್ಡ ಮಾಫಿಯಾ ದಂಧೆ ಹಗರಣವಾಗಿ ಸದಾಕಾಲ ನಿರಂತರವಾಗಿ ನಡೀತಾ ಇದೆ, ಈ ಕ್ಷಣಕ್ಕೂ ನಡೀತಾ ಇದೆ. ಮುಖ್ಯವಾಗಿ ಈ ಕರಾವಳಿ ಪ್ರದೇಶಗಳು, ಅದರಲ್ಲೂ ಮುಂಬೈ ಚಿನ್ನ ಕಳ್ಳ ಸಾಗಾಣಿಕೆಯ ಬಹುದೊಡ್ಡ ರಾಜಧಾನಿ. ಯಾಕೆಂದ್ರೆ ಅಲ್ಲೇ ಹಾಜಿ ಮಸ್ತಾನ್ ಇರ್ಬೋದು, ವರದರಾಜ್ ಮೊದಲಿಯರ್ ಇರ್ಬೋದು, ತದನಂತರದಲ್ಲಿ ಬಂದಂತಹ ಆ ದಾವೂದ್ ಇಬ್ರಾಹಿಂ, ಅರುಣ್ ಗಾವಲಿ, ಈ ತರ ಬಹಳಷ್ಟು ಜನ ತಮ್ಮ ಆ ವೃತ್ತಿಯನ್ನಾಗೆ ಮಾಡಿಕೊಂಡು ದೊಡ್ಡ ದೊಡ್ಡ ಡಾನ್ಗಳಾಗಿ ದೇಶವನ್ನೇ ನಿಯಂತ್ರಣಕ್ಕೆ ಪಡೆಯುವಂತಹ ದೊಡ್ಡ ಮಾಫಿಯಾಗಳಾಗಿ ಬೆಳೆದಿದ್ದು ಈ ಚಿನ್ನ ಸಾಗಾಣಿಕೆಯ ಕಳ್ಳ ಸಾಗಾಣಿಕೆಯ ಮುಖಾಂತರವೇ. ಅದು ಈವನ್ ಮಂಗಳೂರು ಇರ್ಬೋದು, ವಿಶಾಖಪಟ್ಟಣ ಇರ್ಬೋದು, ಎಲ್ಲವೂ ಈಗಲೂ ಕೂಡ ಕಳ್ಳ ಸಾಗಾಣಿಕೆಗಾಗಿಯೇ ಅನೇಕ ಹಡಗುಗಳಲ್ಲಿ ಖಾಸಗಿಯವರು ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ತಪ್ಪಿಸ್ಬೇಕು ಅಂತೇಳಿ ಸರಿಸುಮಾರು ಆ ತೊಂಬತ್ತರ ದಶಕದಲ್ಲಿ ಮುಖ್ಯವಾಗಿ ಜಾಗತೀಕರಣದ ನಂತರ ಒಂದಷ್ಟು ಸರಳವಾದ ಆ ನೀತಿ ನಿಯಮಗಳನ್ನ ರೂಪಿಸಿದ್ರು. ಮುಖ್ಯವಾಗಿ ಅಲ್ಲಿ ನೆನಪಿಸ್ಕೊಳ್ಬೇಕಾಗಿರೋದು ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಈ ರೀತಿ ಕಳ್ಳ ಸಾಗಾಣಿಕೆಯನ್ನ ಆ ತಪ್ಪಿಸ್ಲಿಕ್ಕಾಗಿ ಉದಾರ ನೀತಿಯನ್ನ ತಂದ್ರು. ಈಗಿನ ಕೇಂದ್ರ ಸರ್ಕಾರ ಕೂಡ ಒಂದಷ್ಟು ಆ ಉದಾರವಾಗಿ ನಡ್ಕೊಂಡಿದೆ, ಅಂದ್ರೆ ಇದನ್ನ ತಪ್ಪಿಸ್ಬೇಕು ತೆರಿಗೆ ಅಂತ. ಇಲ್ಲಿ ಇನ್ನೂ ಒಂದು ಕಳ್ಳ ಸಾಗಾಣಿಕೆ ಅಂದ್ರೆ ಚಿನ್ನವನ್ನ ಕದ್ದು ತಗೋಬರೋದಲ್ಲ, ಈ ಚಿನ್ನವನ್ನ ಕದಿಯೋದಿಲ್ಲ, ಕದಿಯೋದು ಬಹಳ ಕಷ್ಟ ಇದೆ. ಅಲ್ಲಿ ಎಲ್ಲಿ ಸಾಮಾನ್ಯವಾಗಿ ದುಬೈ ಮತ್ತು ಆ ಭಾಗದಲ್ಲಿ ಅಲ್ಲಿನ ಆ ಬೆಲೆಗೆ ಚಿನ್ನವನ್ನ ಖರೀದಿಸಿ ಅದನ್ನ ತೆರಿಗೆ ತಪ್ಪಿಸಿ ತೆರಿಗೆ ತಪ್ಪಿಸಿ ಇಲ್ಲಿ ತಂದು ಚಿನ್ನದ ಅಂಗಡಿಗಳಿಗೋ ಉದ್ದಿಮೆಗಳಿಗೋ ಅಥವಾ ಇವರು ಸ್ವಂತಕ್ಕೋ ಬಳಸ್ಕೊಂಡು ಆ ಮುಖಾಂತರ ದುಡ್ಡು ಮಾಡುವ ಕ್ರಿಯೆ. ನೀವು ಚಿನ್ನದ ಕಳ್ಳ ಸಾಗಾಣಿಕೆ ಅಂದ್ರೆ ಚಿನ್ನವನ್ನೇ ಕದಿಯಲ್ಲ, ಚಿನ್ನವನ್ನ ಕದಿಯೋದು ಬಹಳ ಕಷ್ಟ ಇದೆ, ಅದು ಆಗಲ್ಲ, ಅದು ಆದ್ರೂ ಅಪರೂಪಕ್ಕೆ ಎಲ್ಲೋ ಕೆಲವಾಗಿರ್ಬೋದು. ಆದ್ರೆ ಚಿನ್ನದ ತೆರಿಗೆಯನ್ನ ತಪ್ಪಿಸ್ಲಿಕ್ಕೆ ನಮ್ಮ ದೇಶದ ಅಂದ್ರೆ ಇದರಲ್ಲಿ ಕೇವಲ ಯಾರೋ ಒಬ್ರು ಇರೋದಿಲ್ಲ, ಇದೊಂದು ಇದೊಂದು ದುಷ್ಟಕೂಟ. ನಾವು ಕೆಲವು ಸಿನಿಮಾಗಳಲ್ಲಿ ನೋಡ್ತೀವಲ್ಲ, ಈಗಲೂ ಕೂಡ ಚಿನ್ನ ಕಳ್ಳ ಸಾಗಾಣಿಕೆಯ ಅನೇಕ ಸಿನಿಮಾಗಳು ಬರ್ತಾ ಇರ್ತವೆ. ಅಂದ್ರೆ ಈ ಚಿನ್ನವನ್ನ ಸಾಗಾಟ ಮಾಡಲಲ್ಲಿ ಅಧಿಕಾರಿಗಳು, ಆ ಅದು ಕಸ್ಟಮ್ಸ್ ಅಧಿಕಾರಿಗಳೇ ಅಂತಲ್ಲ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವ ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು, ಉದ್ದಿಮೆಗಳು, ಮಾಫಿಯಾ ಗೂಂಡಾಗಳು, ಡಾನ್ಗಳು ಅಂತ ಏನ್ ಕರಿತೀವಿ ಅವರು ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಮತ್ತು ಈ ಸಿನಿಮಾ ನಟರು, ಇತ್ತೀಚೆಗೆ ಸಿನಿಮಾ ನಟರುಗಳು ಕೂಡ ಇನ್ವಾಲ್ವ್ ಆಗ್ತಾರೆ. ನಿಮ್ಗೆ ಗೊತ್ತಿರ್ಲಿ, ಎಂಬತ್ತು ತೊಂಬತ್ತರ ದಶಕದಲ್ಲಿ ಈವನ್ ಕಾಲೇಜ್ ಹುಡುಗರನ್ನು ಕೂಡ ಇದಕ್ಕೆ ಉಪಯೋಗಿಸ್ಕೊತಾ ಇದ್ರು. ಅಂದ್ರೆ ಸಿಂಗಪುರ್, ಮಲೇಷ್ಯಾ ಅಥವಾ ದುಬೈ ಈ ತರದ ಪ್ಲೇಸ್ಗಳಿಗೆ ಕಾಲೇಜ್ ಹಾಸ್ಟೆಲ್ ಹುಡುಗರನ್ನ ಅಥವಾ ಬೇರೆ ಬೇರೆ ನಿರುದ್ಯೋಗಿ ಯುವಕರನ್ನ ಕರ್ಕೊಂಡೋಗಿ ಅವ್ರ ಹೆಸರಲ್ಲಿ ಅವ್ರ ಜೇಬಲ್ಲಿಟ್ಟು ಅಥವಾ ಏನು ಅವ್ರ ಹೆಸರಲ್ಲಿ ಇಷ್ಟು ಹಣ ಅನ್ಕೊಡ ತಗೊಂಬಂದ್ಬಿಡ್ತಾ ಇದ್ರು, ಚಿನ್ನ ಎಷ್ಟೋ ಕೆಜಿ, ಆ ಹುಡುಗರಿಗೆ ಏನೋ ಒಂದ್ ಸ್ವಲ್ಪ ಹಣ ಕೊಡ್ತಾ ಇದ್ರು. ಸೊ ಅಂದ್ರೆ ಇದು ನಿರಂತರವಾಗಿ ನಡೀತಾ ಇದೆ. ಹಾಗಾದ್ರೆ ಇದನ್ನ ತಡಿಲಿಕ್ಕೆ ಏನು ನೋಡಿ, ಇಲ್ಲಿ ತೆರಿಗೆ ತಪ್ಪಿಸ್ಲಿಕ್ಕೆ ಮುಖ್ಯವಾಗಿ ಕಾರಣ ಏನು ಅಂದ್ರೆ ತೆರಿಗೆಯ ಸಿಸ್ಟಮ್ ಅಲ್ಲಿ ಇರಬಹುದಾದ ಒಂದಷ್ಟು ನ್ಯೂನ್ಯತೆಗಳು. ಅದನ್ನ ಹೊರತುಪಡಿಸಿದರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಮತ್ತು ಕೆಟ್ಟ ಹಣದ ಪ್ರಭಾವ ಯಾವ ಹಂತಕ್ಕೆ ಅಂದ್ರೆ ನೋಡಿ, ಉದಾಹರಣೆಗೆ ಆಕೆ ಸಿನಿಮಾ ನಟಿ, ಸಿನಿಮಾದಲ್ಲಿ ಹೆಸರು ಮಾಡಿದ್ರು, ಇನ್ನೊಂದಷ್ಟು ಬದುಕು ಮಾಡಬಹುದು, ಆಕೆಗೆ ಮೂವತ್ ಮೂವತ್ತೈದು ವರ್ಷದ ವಯಸ್ಸು ಇರುತ್ತೆ, ಇನ್ನೆಲ್ಲ ಯೋಚನೆ ಮಾಡ್ಬೋದು. ಆದ್ರೆ ಸುಲಭವಾಗಿ ಅತಿ ಹೆಚ್ಚು ಹಣವನ್ನ ಪಡಿಬೋದು. ಆ ಹಣದಿಂದ ನಾನು ರಾಜಕೀಯವಾಗಿ ಬೇರೆ ಬೇರೆ ಕಾಂಟ್ಯಾಕ್ಟ್ಸ್ ಅನ್ನ ಉಪಯೋಗಿಸ್ಕೋಬಹುದು, ಪೊಲೀಸ್ ಅಥವಾ ಬೇರೆ ಬೇರೆ ಇದು ಮಾಡ್ಬೋದು. ಇದು ಎಲ್ಲವೂ ಒಂದು ರೀತಿ ದೊಡ್ಡ ದಂಧೆ. ಆ ಅದಕ್ಕೆ ಡ್ರಗ್ ಮಾಫಿಯಾಗಳು ಏನು ಆ ಮಾದಕ ವ್ಯಸನಿಗಳಿರ್ತಾರೆ ಅವರು, ಪೇಜ್ ತ್ರೀ ಪಾರ್ಟಿಗಳು ಅಂತ ಏನ್ ಕರೀತಾರೆ ಆ ಪಾರ್ಟಿಗಳಲ್ಲಿ ಭಾಗವಹಿಸೋರು, ಅಂದ್ರೆ ಇವ್ರದೆಲ್ಲ ಒಂದು ಒಕ್ಕೂಟ. ನೀವು ನೋಡಿ ಬೇಕಾದ್ರೆ ಈ ಚಿನ್ನ ಸಾಗಾಣಿಕೆ ಇರ್ಬೋದು, ಕಳ್ಳ ಸಾಗಾಣಿಕೆ ಇರ್ಬೋದು, ಅಥವಾ ಆ ಮದ್ಯ ವ್ಯಸನಿಗಳಿರ್ಬೋದು, ಈ ತರದ್ದೆಲ್ಲ ಸಿಕ್ಕಿದಾಗ ಆ ಅದರಲ್ಲಿ ಸಿನಿಮಾ ನಟರು ಅಥವಾ ಅವರ ಮಕ್ಕಳು, ರಾಜಕಾರಣಿಗಳು, ಮಂತ್ರಿಗಳು ಅವರ ಮಕ್ಕಳು, ಉದ್ಯಮಿಗಳು ಅವರ ಮಕ್ಕಳು, ಈ ರೀತಿಯವರೇ ಜಾಸ್ತಿ ಸಿಗ್ತಾರೆ. ಒಂದಷ್ಟು ಅಮಾಯಕರು ಅಥವಾ ಹೊಟ್ಟೆಪಾಡಿಗೆ ಹೋಗೋರು ಸಿಗ್ಬೋದು. ಆದ್ರೆ ಇವರು ಸಮಾಜದ ಮುಖ್ಯ ವಾಹಿನಿಯಲ್ಲಿರೋರು, ತಿಳ್ಕೊಂಡಿರೋರು, ಸಮಾಜ ಇವರನ್ನ ಆದರ್ಶ ವ್ಯಕ್ತಿಗಳು ಅಂತ, ಜನಪ್ರಿಯ ವ್ಯಕ್ತಿಗಳು ಅಂತ ತಿಳ್ಕೊಂಡಿರುವಂತಹ ವ್ಯಕ್ತಿಗಳೇ ಈ ರೀತಿಯ ಕೆಲಸಗಳಲ್ಲಿ ಕೈಗೊಳ್ತಾರೆ ಅನ್ನೋದಾದ್ರೆ ದುಷ್ಟ ಹಣದ ಪ್ರಭಾವ ಯಾವ ರೀತಿ ಇದೆ. ಆಕೆ ಒಬ್ಬ I P S officer ಈಗ ಸದ್ಯದಲ್ಲಿ ಕೂಡ ಆ ಅಧಿಕಾರದಲ್ಲಿರುವಂತಹ, ವೃತ್ತಿಯಲ್ಲಿರುವಂತಹ, ಉದ್ಯೋಗದಲ್ಲಿರುವಂತಹ ಅವರ ಮಗಳು, ಆಕೆಗೂ ಕೂಡ ಆಕೆಯ ಅಧಿಕಾರದ ಇದನ್ನ ಉಪಯೋಗ ಪ್ರಭಾವವನ್ನು ಉಪಯೋಗಿಸ್ಕೊಂಡು ಆಕೆ ಈ ಕೆಲಸ ಮಾಡ್ತಾಳೆ ಅನ್ನೋದಾದ್ರೆ ಸಮಾಜ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ? ಆಕೆ ಅಲ್ಲಿ ಬಂಧನವಾದಾಗ ಆಕೆ ಮೊದಲು ಫೋನ್ ಮಾಡಿದ್ದು ಯಾರೋ ಒಬ್ಬ ಮಂತ್ರಿಗೆ ಅಂತೇಳಿ ಸುದ್ದಿ ಬರ್ತಾ ಇದೆ. ಅಂದ್ರೆ ಆ ಮಂತ್ರಿ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಇಲ್ಲೋ ನಮಗ್ ಗೊತ್ತಿಲ್ಲ, ಆದ್ರೆ ಆಕೆಯ ಪ್ರಭಾವ ಆ ಲೆವೆಲ್ ವರ್ಗೂ ಇರುತ್ತೆ ಅನ್ನೋದಾದ್ರೆ ಕೆಟ್ಟ ಹಣದ ಪ್ರಭಾವ, ಆ ಹಣವನ್ನ ಮಾಡೋದು, ಅದರಲ್ಲಿ ಮತ್ತೆ ದುಂದು ವೆಚ್ಚ ಮಾಡೋದು, ಅದರಲ್ಲಿ ಮತ್ತೆ ರಾಜಕಾರಣಿಗಳು ಕಾಂಟ್ಯಾಕ್ಟ್ ಮಾಡೋದು, ಅದರಲ್ಲಿ ಮತ್ತೆ ಚುನಾವಣೆ ಎದುರಿಸೋದು, ಅದರಲ್ಲಿ ಯಾಕೆ ಯಾವುದೋ ಸುಳ್ಳು ಹೆಸರನ್ನ ಹೇಳಿ ಒಂದು ಹನ್ನೆರಡು ಎಕರೆಯಷ್ಟು ಕೆ I D ಬಿಯ ಜಮೀನು ಪಡೆಯೋದು, ಅಂದ್ರೆ ಇದೆಲ್ಲವೂ ಆಗ್ಲೇ ಹೇಳ್ದಾಗೆ ದುಷ್ಟಕೂಟ. ಇವ್ರಿಗೆ ಅವ್ರ ಸಹಾಯ, ಅವ್ರಿಗೆ ಇವ್ರ ಸಹಾಯ, ದುಡ್ಡು ಮಾಡ್ತಾರೆ, ದುಡ್ಡೇನೋ ಮಾಡ್ತಾರೆ ನಿಜ, ಆದ್ರೆ ಆ ದುಡ್ಡನ್ನ ಯಾವ ರೀತಿ ಮತ್ತೆ ಸಮಾಜಕ್ಕೆ ಹಾನಿಯಾಗುವುದು. ಈಗ ಮಾಡೋದೇ ಈ ಡ್ರಗ್ ಮಾಫಿಯಾಯಿಂದ, ಈ ಚಿನ್ನ ಕಳ್ಳ ಸಾಗಾಣಿಕೆಯಿಂದ ಅನೇಕ ತೆರಿಗೆ ತಪ್ಪಿಸಿ ದುಡ್ಡು ಮಾಡೋದೇ ಕಳ್ಳತನದಲ್ಲಿ. ಆ ಕಳ್ಳತನದ ಹಣವನ್ನ ಮತ್ತೆ ಈ ಸಮಾಜವನ್ನ ಆ ಹಾಳು ಮಾಡಲಿಕ್ಕೆ, ಈ ಸಮಾಜವನ್ನ ಅತ್ಯಂತ ಕೆಟ್ಟ ರೀತಿಯಲ್ಲಿ ತಗೊಂಡೋಗೋದಕ್ಕೆ ಮತ್ತೆ ಅದೇ ಹಣ ಇನ್ವೆಸ್ಟ್ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ಈಗ ಮಾಧ್ಯಮಗಳು ಯಾವುದೋ ಒಂದು ಘಟನೆಯ ಸುತ್ತ ಹೋಗೋದಲ್ಲ, ಇದನ್ನ ಅಮೂಲಾಗ್ರವಾಗಿ ಬದಲಾವಣೆ ಮಾಡಬೇಕು. ಆ ಆ ಜವಾಬ್ದಾರಿಯನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಗೋಬೇಕು. ಸುಮ್ನೆ ಯಾವ್ದೋ ಪಕ್ಷ ಅವ್ರ ಮೇಲೆ ಹಾಕಿ ಆ ಪಕ್ಷದವ್ರೊಬ್ಬರು ಸಿಕ್ಕಾಕೊಂಡ್ರು ಅಥವಾ ಈ ಪಕ್ಷದವ್ರೊಬ್ಬರು ಸಿಕ್ಕಾಕೊಂಡ್ರು ಹಂಗಲ್ಲ. ಇದು ಇದು ಕ್ರಿಮಿನಲ್ ಆಕ್ಟಿವಿಟೀಸ್. ಇಲ್ಲಿ ಪಕ್ಷಗಳು ಮುಖ್ಯ ಆಗೋದಿಲ್ಲ, ವ್ಯಕ್ತಿ ಮುಖ್ಯ ಆಗ್ತಾನೆ. ಮತ್ತೆ ಆ ವ್ಯಕ್ತಿ ಯಾವ ಪಕ್ಷದಲ್ಲನ ಇರ್ಲಿ, ಯಾರಾದ್ರೂ ಇರ್ಲಿ, ಕಾನೂನು ಸುವ್ಯವಸ್ಥೆಯನ್ನ ಜಾರಿ ಮಾಡಿಕೊಳ್ಳುವ ವ್ಯಕ್ತಿಗಳಿದಾರಲ್ಲ, ಇವರು ಕನಿಷ್ಠ ಆದ್ರೂ ಒಂದಷ್ಟು ಪ್ರಾಮಾಣಿಕತೆಯನ್ನ ತಗೊಂಡಿಲ್ಲ ಅಂದ್ರೆ, ಇವರು ಪ್ರಭಾವ ಒಳಿಗೆ ಒಳಗಾಗೋದೇ ಆದ್ರೆ ಈ ದೇಶದ ಈ ರೀತಿಯ ವ್ಯವಹಾರಗಳನ್ನ ತಡೆಯೋದು ಕಷ್ಟ. ಅದು ಸಮುದ್ರ ಮಾರ್ಗದಿಂದ ನಡೀತಾ ಇರುತ್ತೆ, ವಿಮಾನದ ಮೂಲಕ ನಡೀತಾ ಇರುತ್ತೆ, ಇನ್ನೂ ನಮಗೆ ಗೊತ್ತಿಲ್ಲದೆ ಅನೇಕ ಮಾರ್ಗಗಳನ್ನ. ಇದರಲ್ಲಿ ರನ್ಯಾ ಅಂತ ಒಬ್ಬ ವ್ಯಕ್ತಿನೇ ಅಲ್ಲ, ಆಕೆ ಅಮಾಯಕ್ಕೆ ಅಥವಾ ಅಮಾಯಕ್ಕೆ ಅಲ್ಲ, ಆಕೆಯೂ ಕೂಡ ಇದರಲ್ಲಿ ಟ್ರಾಪ್ ಆಗಿರುವ ಸಾಧ್ಯತೆ ಇರುತ್ತೆ, ಅಥವಾ ದುರಾಸೆಗೆ ಬಲಿ ಬಿದ್ದಿರೋ ಸಾಧ್ಯತೆ ಇರುತ್ತೆ. ಇನ್ನು ಹೊಟ್ಟೆಪಾಡಿನ ಜನರು ಏನ್ ಮಾಡ್ಲಿಕ್ಕೂ ಸಿದ್ಧ ಇರ್ತಾರೆ. ದುಬೈಯಲ್ಲಿ ಅಲ್ಲೂ ಕೂಡ ಭಾರತದ ರಾಯಭಾರಿ ಕಚೇರಿ ಅಥವಾ ಭಾರತದ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ಸ್ ಅಧಿಕಾರಿಗಳಿರ್ತಾರೆ. ಅಲ್ಲಿ ಆಗಿ ಇಲ್ಲಿ ಬರ್ಬೋದು, ಅಥವಾ ಅಲ್ಲಿನ ಶೇಖ್ಗಳು ಅಥವಾ ಅಲ್ಲಿನ ಉದ್ಯಮಿಗಳು ಕೂಡ ಇದ್ರಲ್ಲಿ ಭಾಗಿಯಾಗಿರ್ಬೋದು. ಮತ್ತೆ ಈ ಚಿನ್ನ ಆಕೆ ಒಬ್ಳೇ ಇಷ್ಟನ್ನು ಎಷ್ಟೋ ಕೆಜಿಗಳನ್ನ ಉಪಯೋಗಿಸೋದಿಲ್ಲ, ಇದು ಮತ್ತೆ ಆ ಪ್ರಖ್ಯಾತ ಅಂಗಡಿಗಳಿಗೆ ಹೋಗುತ್ತೆ, ಅಂದ್ರೆ ಪ್ರಖ್ಯಾತ ಅಂಗಡಿಗಳಿಗೆ ಹೋಗುತ್ತೆ, ಅವರು ಕೂಡ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಸೊ ಈ ರೀತಿ ನಿರಂತರವಾಗಿ ಇದೊಂದು ವಿಷಚಕ್ರ, ದುಷ್ಟಕೂಟ. ಅದು ಇದನ್ನ ದಯವಿಟ್ಟು ಏನಾದ್ರೂ ಮಾಡಿ, ಏನು ಇದನ್ನ ತುಂಬಾ ಕಷ್ಟದ ಕೆಲಸ ಏನಲ್ಲ, ಒಂದಷ್ಟು ಕಾನೂನುಗಳನ್ನ ಸರಳೀಕರಣಗೊಳಿಸೋದ್ರಿಂದ, ಒಂದಷ್ಟು ಉತ್ತಮ ಅಧಿಕಾರಿಗಳು ಅದನ್ನ ಸ್ಟಿಕ್ ಮಾಡೋದ್ರಿಂದ ಖಂಡಿತ ಇದನ್ನ ತಡಿಬೋದು. ನಾನು ಆಗ್ಲೇ ಹೇಳ್ತೀನಿ, ಅದು ಕದ್ದ ಚಿನ್ನ ಅಲ್ಲ, ತೆರಿಗೆ ವಂಚನೆ. ತೆರಿಗೆ ವಂಚನೆಯನ್ನ ಸ್ವಲ್ಪ ಮಟ್ಟಿಗೆ ಸಾಮಾನ್ಯವಾಗಿ ಆ ಚಿನ್ನ ಅನ್ನೋದಿದೆಯಲ್ಲ, ಅದು ಹಳದಿ ಲೋಹ ಇದೆಯಲ್ಲ, ಅದು ನಿರಂತರವಾಗಿ ಅದು ಯಾವಾಗ ಅದು ಉತ್ಪಾದನೆ ಆಗಿದೆ ಅವತ್ತಿಂದ ಇವತ್ತಿವರೆಗೂ ಅದರ ಮೇಲೆ ಮೋಹ ಇದ್ದೇ ಇದೆ. ಮುಖ್ಯವಾಗಿ ಭಾರತೀಯರಿಗೆ ಚಿನ್ನದ ಮೇಲೆ ಇರುವ ಮೋಹದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ನಮಗೆ ನಿಮ್ ಚಿನ್ನದ ಮೇಲೆ ಮೋಹ ಇರ್ಲಿ, ಅಧಿಕಾರದ ಮೇಲೆ ಮೋಹ ಇರ್ಲಿ, ಅಥವಾ ಆ, ಪ್ರಶಸ್ತಿಗಳ ಮೇಲೆ ಮೋಹ ಇರ್ಲಿ, ಅಥವಾ ಯಾವುದೇ ವಿಷಯ ಮೋಹ ಇರ್ಲಿ, ನಾವೇನದು ಗಂಡು ಹೆಣ್ಣಿನ ಮೋಹ ಇರ್ಲಿ, ಯಾವುದನ್ನು ನಾವು ನಿರಾಕರಿಸೋದಿಲ್ಲ ಅಥವಾ ಅದನ್ನ ತಿರಸ್ಕರಿಸೋದಿಲ್ಲ. ಆದ್ರೆ ಆ ಮೋಹವನ್ನು ಕೂಡ ನೀವು ಗೆಲ್ಲಬೇಕು ಮತ್ತು ಅದನ್ನ ಸಕ್ರಮವಾಗಿಯೇ ಪಡಿಬೇಕು. ನಾನು ಒಬ್ಬ ಅಧಿಕಾರಿ ಆಗಬೇಕು ಅಂದ್ರೆ, ನಾನು ಚಿನ್ನವನ್ನ ಗಳಿಸ್ಬೇಕು ಅಂದ್ರೆ, ನಾನು ರಾಜಕಾರಣಿ ಆಗ್ಬೇಕು ಅಂದ್ರೆ ಅದನ್ನ ಸಕ್ರಮವಾಗಿ ಪಡೀರಿ, ಸಕ್ರಮವಾಗಿ ಶ್ರಮಪಟ್ಟು ಪಡೀರಿ. ನಿಮ್ಮ ಮೋಹವನ್ನ ನೀವು ಗೆಲ್ಲೋದ್ರ ಜೊತೆ ಆ ಮೋಹದಿಂದ ಯಾವುದೇ ತೊಂದರೆ ಇಲ್ಲ, ಅದರಿಂದ ನಿಮ್ಗೆ ಸುಖ ಸಿಗುತ್ತೆ ಅನ್ನೋದಾದ್ರೆ ಅದನ್ನ ಕಾನೂನಾತ್ಮಕವಾಗಿ ಮಾನವೀಯ ಮೌಲ್ಯಗಳ ಹಿನ್ನೆಲೆಯಲ್ಲಿ ಸಕ್ರಮವಾಗಿ ಏನು ಮಾಡಿ. ಸೊ ಆ ಮುಖಾಂತರ ಈ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡಿ. ಅದು ಬಿಟ್ಟು ಈ ಅಕ್ರಮಗಳಲ್ಲಿ ಕಾನೂನು ಬಾಹಿರವಾಗಿ ಮಾನವೀಯ ಮೌಲ್ಯಗಳಿಗೆ ವಿರುದ್ಧವಾಗಿ ಈ ರೀತಿಯ ಆ ಒಂದು ಚಟುವಟಿಕೆಗಳಿಗೆ ತೊಳೆಯೋದ್ರಿಂದ ನಿಮ್ಮ ಬದುಕು ಈಗ ನೋಡಿ, ಯಾಕೆ ಇನ್ನ ಯಾವ ಕಾರಣಕ್ಕೂ ಸಹಜ ಬದುಕು ಬದುಕೋದು ಬಹಳ ಕಷ್ಟ. ಇಲ್ಲ ಇದೇ ರೀತಿ ಮತ್ತೆ ಅಕ್ರಮ ಚಟುವಟಿಕೆಗಳಲ್ಲೇ ಭಾಗವಹಿಸ್ತಾ ಇರಬೇಕು, ದುಡ್ಡು ಮಾಡ್ಬೇಕು ಅಂದ್ರೆ, ಇಲ್ಲ ಬದುಕಲ್ಲಿ ಬಹಳ ನಿರಾಸೆಯನ್ನ ಅನುಭವಿಸಿ ಖಿನ್ನತೆಗೆ ಹೋಗ್ಬೇಕು. ಈ ರೀತಿಯ ಸಿಚುಯೇಷನ್ ಬರುತ್ತೆ. ಯಾಕಂದ್ರೆ ನಿರೀಕ್ಷೆಗಳು ಬಹಳಷ್ಟು ಈಗಾಗಲೇ ಬರ್ತಾ ಇರೋ ಸುದ್ದಿಗಳ ಪ್ರಕಾರ ಆಕೆ ಮಾನಸಿಕವಾಗಿ ಬಹಳ ಕುಗ್ಗಿದ್ದಾಳೆ ಅಂತ, ಅದು ಸಹಜ. ಇನ್ನೂ ಆಕೆ ಕೇಸನ್ನೆಲ್ಲ ಎದುರಿಸಿ ಏನೇನೋ ಆಗ್ತಾ ಇರುತ್ತೆ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಆ ಇದು ಸಾಮಾನ್ಯ ಜನರಿಗೆ ಹೆಚ್ಚು ಅನ್ವಯಿಸೋದಿಲ್ಲ. ಯಾಕಂದ್ರೆ ಚಿನ್ನ ಕೊಳ್ಳೋದೆಲ್ಲ ಇದೆಲ್ಲ ಅದು ಮಧ್ಯಮ ವರ್ಗ ಶ್ರೀಮಂತರ ಕೊಳ್ಳುತ್ತಾರೆ ಈ ರೀತಿಯ ಚಿನ್ನ. ಆದ್ರೆ ಅದು ದುಬಾರಿ ಆಗ್ತಾ, ಅಬ್ನಾರ್ಮಲ್ ಬೆಲೆ ಏರಿಕೆ ಆಗ್ತಾ, ತೆರಿಗೆಗಳ ತಪ್ಪಿಸ್ತಾ ಈ ರೀತಿ ಅಕ್ರಮ ಕೂಟಗಳನ್ನ ಮುಖ್ಯವಾಗಿ ಸಿನಿಮಾ ಆಗ್ಲೇ ಹೇಳ್ದಂಗೆ ಸಿನಿಮಾ ನಟರು, ರಾಜಕಾರಣಿಗಳು, ಅಧಿಕಾರಿಗಳು ಇಷ್ಟು ಎಲ್ಲರೂ ಆ, ಸೇರುವಂತಹ ಕೆಲಸ ಬೇಡ. ಅದನ್ನ ಪ್ರಜ್ಞಾವಂತರು ಕಾನೂನು ತರಕ್ಕೆ ಮೊದಲೇ ನೀವೇ ಅದನ್ನ ಅದನ್ನ ನಿಯಂತ್ರಣ ಮಾಡ್ಕೊಳ್ಳಿ. ಕಾನೂನು ಮುಖಾಂತರ ಅನ್ಯಾಯವಾಗಿ ಜೈಲು ವಾಸವನ್ನ ಹೋಗಿ ಈ ಸಮಾಜವನ್ನ, ಈ ದೇಶವನ್ನ ಆ ಕಳ್ಳರ ದೇಶ ಅಥವಾ ವಂಚಕರ ದೇಶ ಅನ್ನುವ ಕೆಟ್ಟ ಹೆಸರು ತರಬೇಡಿ. ದಯವಿಟ್ಟು ಕಾನೂನು ಮತ್ತು ಸಮಾಜ ಎರಡು ಈ ನಿಟ್ಟಿನಲ್ಲಿ ಒಂದಷ್ಟು ಪ್ರಜ್ಞಾಪೂರ್ವಕ ಆ ಕೆಲಸಗಳನ್ನ ಮಾಡಿದ್ರೆ ಈ ಚಿನ್ನದ ಕಳ್ಳ ಸಾಗಾಣಿಕೆ ತುಂಬಾ ಕಡಿಮೆ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ, ತೆರಿಗೆ ತಪ್ಸಕ್ಕೋಸ್ಕರ ಇಷ್ಟೆಲ್ಲ ದುಷ್ಟ ಚಟುವಟಿಕೆಗಳನ್ನು ಮಾಡಬೇಡಿ, ಆ ಹಣದಿಂದ ಸಮಾಜವನ್ನ ಭ್ರಷ್ಟಗೊಳ್ಬೇಡಿ ಅಂತೇಳಿ ನಾನು ಆ ಎಲ್ಲ ಮಾಧ್ಯಮಗಳಿರ್ಬೋದು, ಉದ್ಯಮಿಗಳಿರ್ಬೋದು, ಎಲ್ಲ ಸಾರ್ವ ಸಿನಿಮಾ ನಟ ನಟಿಯರಿರ್ಬೋದು, ಎಲ್ಲ ಸಾರ್ವಜನಿಕರಲ್ಲಿ, ಅಧಿಕಾರಿಗಳಲ್ಲಿ ನಾನು ಕಳಕಳಿಯ ಮನವಿ ಮಾಡಿಕೊಡ್ತೇನೆ. ಆ ಧನ್ಯವಾದಗಳು. Thank you.